ನಮಸ್ಕಾರ ಸ್ನೇಹಿತರೆ, ತೆಲುಗು ಚಿತ್ರರಂಗದ ಜನಪ್ರಿಯ ನಟಿಯೊಬ್ಬರು ಬಾಲ್ಯದ ಫೋಟೋ ಸದ್ಯ ಅಂತರ್ಜಾಲದಲ್ಲಿ ವೈರಲ್ ಆಗ್ತಿದೆ. ಇಲ್ಲಿ ಕಾಣಿಸಿಕೊಂಡಿರುವ ಮಗು ಸ್ಟಾರ್ ಹೀರೋಯಿನ್ ಮಗಳು. ಮೇಲಾಗಿ ಈ ವಾರಸುದಾರ ನಟಿಯ ನಿವ್ವಳ ಮೌಲ್ಯ 1000 ಕೋಟಿ ದಾಟಿದೆ ಎನ್ನಲಾಗಿದೆ. ಬರೀ 27ನೇ ವಯಸ್ಸಿಗೆ ಸಾವಿರಾರು ಕೋಟಿಗಳ ಒಡತಿಯಾಗೋದು ಅಂದ್ರೆ ಸುಮ್ನೆನಾ? ತಂದೆ ತಾಯಿ ಮಾಡಿಟ್ಟಿದ್ದು, ತಾನು ಸಂಪಾದಿಸಿದ್ದು ಎಲ್ಲಾ ಸೇರಿದ್ರೆ ನಟಿಯ ಆಸ್ತಿ ಕೋಟಿಗಳಲ್ಲಿರುವುದರಲ್ಲಿ ಅಚ್ಚರಿ ಏನಿಲ್ಲ ಬಿಡಿ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಆಸ್ತಿಗೆ ವಾರಸುದಾರರಾದ 27ರ ಹರೆಯದ ನಟಿ ಯಾರು ಗೊತ್ತಾ? ಅವರ ತಾಯಿ 80ರ ದಶಕದಲ್ಲಿ ಅತ್ಯಂತ ಜನಪ್ರಿಯ ನಾಯಕಿಯಾಗಿದ್ದರು ಮತ್ತು ತೆಲುಗು, ತಮಿಳು ಮತ್ತು ಹಿಂದಿ ಉದ್ಯಮಗಳಲ್ಲಿ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಮೇಲಾಗಿ ತಂದೆಯು ದೊಡ್ಡ ಸಿನಿಮಾ ನಿರ್ಮಾಪಕರು. ಆಕೆ ಬೇರೆ ಯಾರೂ ಅಲ್ಲ, ಬಾಲಿವುಡ್ ಯುವ ನಾಯಕಿ, ಯುವಕರ ಮನಕದ್ದ ಜಾನ್ವಿ ಕಪೂರ್. ಬಾಲಿವುಡ್ನ ಟಾಪ್ ಹೀರೋಯಿನ್ಗಳಲ್ಲಿ ಒಬ್ಬರಾದ ನಟಿ ಜಾನ್ವಿ ಕಪೂರ್ ಚಿಕ್ಕ ವಯಸ್ಸಿನಲ್ಲೇ ಇಂಟರ್ನೆಟ್ನಲ್ಲಿ ವೈರಲ್ ಆಗುತ್ತಿದ್ದಾರೆ. ಇವರು ಇತ್ತೀಚೆಗೆ ಮಿಸ್ಟರ್ ಅಂಡ್ ಮಿಸಸ್ ಮಾಹಿ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸದ್ಯ ತೆಲುಗಿನಲ್ಲಿ ತಯಾರಾಗುತ್ತಿರುವ ದೇವರ ಚಿತ್ರದ ಮೂಲಕ ಜಾನ್ವಿ ದಕ್ಷಿಣ ಭಾರತದ ಚಿತ್ರರಂಗಕ್ಕೆ ನಟಿಯಾಗಿ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಎನ್ಟಿಆರ್ಗೆ ಜೋಡಿಯಾಗಿ ಭಾಮ ದೇವರ ನಟಿಸುತ್ತಿರುವುದು ಗೊತ್ತೇ ಇದೆ. ಈ ಮೂಲಕ ಅವರು ದಕ್ಷಿಣದಲ್ಲಿ ಮಿಂಚಲಿದ್ದಾರೆ. ರಾಮ್ ಚರಣ್ ಚಿತ್ರದಲ್ಲಿ ನಾಯಕಿಯಾಗಿಯೂ ಕಮಿಟ್ ಆಗಿದ್ದರು. ಸದ್ಯದಲ್ಲೇ ಈ ಸಿನಿಮಾದ ಶೂಟಿಂಗ್ ಶುರುವಾಗಲಿದೆ. ಇಲ್ಲಿಯವರೆಗೆ ಈ ಕ್ಯೂಟ್ನೆಸ್ ಕೇವಲ ಬಾಲಿವುಡ್ಗೆ ಮಾತ್ರ ಸೀಮಿತವಾಗಿತ್ತು. ಈಗ ಸೌತ್ ಸಿನಿಮಾಗಳತ್ತ ಗಮನ ಹರಿಸಿದ್ದಾರೆ. ತೆಲುಗು ಅಲ್ಲದೆ ಜಾನ್ವಿ ಕಪೂರ್ ಶೀಘ್ರದಲ್ಲೇ ತಮಿಳು ಚಿತ್ರರಂಗಕ್ಕೆ ಪ್ರವೇಶಿಸಲು ತಯಾರಿ ನಡೆಸುತ್ತಿದ್ದಾರೆ. ಈ ಸ್ಟಾರ್ ಕಿಡ್ ಬೇರೆ ಯಾರೂ ಅಲ್ಲ, ನಟಿ ಶ್ರೀದೇವಿ ಹಾಗೂ ಬೋನಿ ಕಪೂರ್ ಮುದ್ದಿನ ಮಗಳು ಜಾನ್ವಿ ಕಪೂರ್. ಜಾನ್ವಿ ಬಾಲಿವುಡ್ನ ಜನಪ್ರಿಯ ನಟಿಯಾಗಿ ಮಾತ್ರವಲ್ಲದೆ ತನ್ನದೇ ಐಷಾರಾಮಿ ಲೈಫ್ ಸ್ಟೈಲ್ ಮೂಲಕವೂ ಸಖತ್ ಸುದ್ದಿಯಲ್ಲಿರ್ತಾರೆ. ಜಾನ್ವಿ ಕಪೂರ್ ತನ್ನ ತಂದೆ ಬೋನಿ ಕಪೂರ್ ಮತ್ತು ಸಹೋದರಿ ಖುಷಿ ಕಪೂರ್ ಜೊತೆ ಮುಂಬೈನ ಐಷಾರಾಮಿ ಪ್ರದೇಶವಾದ ಬಾಂದ್ರಾದಲ್ಲಿ ವಾಸಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕುಬೆಲಿಫ್ ಎಂಬ ಐಷಾರಾಮಿ ಕಟ್ಟಡದಲ್ಲಿ ಡ್ಯೂಪ್ಲೆಕ್ಸ್ ಹೌಸ್ ಖರೀದಿಸಿದ್ದಾರೆ. ಈ ಡ್ಯೂಪ್ಲೆಕ್ಸ್ ನ ಬೆಲೆ 65 ಕೋಟಿ ರು ಇದೆ. ಜಾನ್ವಿ ಇರುವ ಈ ಡ್ಯೂಪ್ಲೆಕ್ಸ್ ಹೌಸ್ ನಲ್ಲಿ ಖಾಸಗಿ ಸ್ವಿಮ್ಮಿಂಗ್ ಪೂಲ್ ಮತ್ತು ಐಷಾರಾಮಿ ಕಿಚನ್ ಜೊತೆಗೆ ಬಾರ್ ಏರಿಯಾ ಕೂಡ ಇದೆ. ಹೊರಗೆ ದೊಡ್ಡ ಉದ್ಯಾನ ಕೂಡ ಇದೆಯಂತೆ. ಇಷ್ಟು ಮಾತ್ರವಲ್ಲದೆ ಆಕೆಗೆ ಚೆನ್ನೈನಲ್ಲಿ 1.5 ಎಕರೆಯಲ್ಲಿ ಮನೆ ಇದೆ. ಅದು ಅವರ ತಾಯಿ ಶ್ರೀದೇವಿ ಅವರ ಒಡೆತನದಲ್ಲಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.